ಹಲೋ ಅಣ್ಣ.
ಹಲೋ ಹಲೋ ಹಾಂ ಹೇಳಣ್ಣ.
ಹ್ಞೂ ಬಿಡ್ತೀಯಾ?
ಏ ನನ್ನ ತಮ್ಮ ಬರಲಿಲ್ಲ, ಇನ್ನೂ ವೆಯ್ಟ್ ಮಾಡ್ತಿದ್ದೀನಿ ಅವನಿಗೆ.
ಅಲ್ಲ ನಿಮ್ಮ ತಮ್ಮ ಅಲ್ಲಣ್ಣ.
ಏನು ಗೊತ್ತಾ, ನನ್ನ ಗಾಡಿ ಬೇಕಲ್ಲ ನನಗೆ ಬರೋಕ್ಕೆ.
ಹಾಂ,
ಅವನು ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾನೆ. ನಾನು ಅವನ ಮನೆಯಲ್ಲಿ ನಾನು ಫುಡ್ ಮಾಡಿ ಇಲ್ಲಿಂದ ಹೊರಡ್ತೀನಿ ಈಗ.
ನೀನು ಹೊರ್ಡು, ನನಗೆ ಇವಾಗ ಹತ್ತುವರೆಗೆ ಬಸ್ ಐತೆ ಒಂದು.
ಹಾಂ
ಕೇಳಿದೆ ನಾನು, ಹತ್ತುವರೆಗೆ ಐತೆ ಅಂತ ಹೇಳಿದ್ರು. ಇಲ್ಲಿ ಬಸ್ ಸ್ಟ್ಯಾಂಡ್ ಐತೆ.
ಹಾಂ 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 ಹಾಂ
ಅಣ್ಣ, ನಮ್ಮ ಮನೆ ದೇವ್ರಾಣೆ ಉದ್ಧಾರ ಆಗ್ತೀಯ ಅಣ್ಣ. ನಾನು ಇಷ್ಟೊತ್ತಲ್ಲಿ ಯಾಕೆ ಕಷ್ಟಪಡ್ತಾ ಇದ್ದೀನಿ ಹೇಳು? ಒಂದು ನಂಬಿಕೆಗೋಸ್ಕರ ಅಣ್ಣ.
ಹೌದು
ನಿನಗೆ ಖರ್ಚಿಗೆ ಬರ್ಚಾರ್ಜಿಗೆ ನಾನು ದುಡ್ಡು ಕೊಟ್ಟು ಕಳಿಸ್ತೀನಿ ಅಣ್ಣ, ನಿನಗೇನಾರು ಡೋಕಾತಂದರೆ.
ಹೌದು, ಗೊತ್ತಾಯ್ತು ಗೊತ್ತಾಯ್ತು ನನಗೆ. ನಿನಗೆ ಈ ಕಡೆ ಬರಲಿಕ್ಕೆ ಆಗಲ್ಲಲ್ಲ,
ಹಾಂ,
ನಿನಗೆ ನಿನಗೆ ಈ ಕಡೆ ಬರಲಿಕ್ಕೆ ಆಗುತ್ತಾ?
ಇಲ್ಲ ಅಣ್ಣ, ನನಗೆ ಯಾಕಂದರೆ ಅಣ್ಣ, ನಾನು ಅವರು ಹೆದರ್ತಾರಣ್ಣ, ತಗೊಂಡು ಹೋಗಿ ಚೆಕ್ ಮಾಡಿಸಿದಾಗ ಇಂಥದ್ದೆಲ್ಲ ಎಲ್ಲಿದ್ವು ಅಂತ ಹೆದರಿಸ್ಬಿಟ್ಟಿದ್ರಲ್ಲ, ಹಾಗಾಗಿ ಭಯ ಪಡ್ತಿದ್ದಾರೆ.
ಹಾಂ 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 ಹಾಂ
ಅಣ್ಣ ನೀನು ಬಂದು ಹೋಗಣ್ಣ, ನಿನಗೆ ಗೊತ್ತಾಕತಿ ಎಂಥದ್ದು ಏನು ಅಂತ.
ಹಾಂ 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 ಸರಿ, ನಾನು ಅದೇ ಅವನು ತಮ್ಮ ಗಾಡಿ ಬಂದ ತಕ್ಷಣ ಬರ್ತೀನಿ.
ಬಾ ನೀನು ಬ ಹಾಂ,
ಅವನ ತಮ್ಮ ಗಾಡಿ ತಗೊಂಡೋಗಿದ್ದಾನೆ, ಅವ್ನು ಬಂದ ತಕ್ಷಣ ಇಲ್ಲಿ ಹೊರಡ್ತೀನಿ. ನಾನು ಫೋನ್ ಮಾಡ್ತೀನಿ ನಿಮಗೆ ಬರುವಾಗ.
ಎಷ್ಟು ಗಂಟೆಗೆ ಹೊರಡ್ತಾನಂತೆ?
ನಾನು ಇವಾಗ ಅವನು ಹತ್ತು ಹತ್ತು ಹನ್ನೊಂದು ಗಂಟೆಗೆ ಇಲ್ಲಿ ರೀಚ್ ಆಗ್ತಾನೆ ಅವನು.
ಹಾಂ, ಎಲ್ಲಿಗೆ ಹೋಗಿದ್ದಾನೆ?
ನನಗೆ ಒಂದು ಬರೋಕ್ಕೆ ಒಂದು ಮೂರು ನಾಲ್ಕು ಗಂಟೆ ಜರ್ನಿ.
ಏನಣ್ಣ?
ನನಗೆ ಮೂರು ನಾಲ್ಕು ಗಂಟೆ ಜರ್ನಿ ಅಲ್ಲಿಗೆ ಬರಲಿಕ್ಕೆ.
ಹಾಂ,
ನಾನು ಬಂದ ತಕ್ಷಣ ಇಲ್ಲಿ ಹೊರಡ್ತೀನಿ.
ಮತ್ತು ನಾನೀಗ ಹೊರ್ಡಕ್ಕೆ ಅದಕ್ಕಾಗಿ ನನಗೆ ಬಸ್, ನೀನು ಕಾರ್ ಬಂದು ಬಿಡ್ತೀಯ ಅಣ್ಣ, ನನಗೆ ಬಸ್ ಸಿಗ್ಬೇಕಲ್ಲ.
ಹೌದಲ್ಲ, ಏನು ಮಾಡೋದು ಈಗ?
ಅದಕ್ಕೆ ನೀನು ನೀನು ಹೊರ್ಡು ಅಂದರೆ ನಾನು ಹೊರ್ಟು ಬಿಡ್ತೀನಿ. ನೀನು ಹತ್ತು ಹನ್ನೊಂದು ಅಲ್ಲ, ಹನ್ನೆರಡು ಒಂದು ಹನ್ನೆರಡು ಗಂಟೆಗೆ ಬಿಡಂತೆ ನೀನು.
ಹ್ಞೂ ಹ್ಞೂ
ನೀನು ಹೊರ್ಡು ಅಂದರೆ ನಾನು ಇವಾಗ ಬಸ್ಸಿಗೆ ಹೋಗಿ ನನ್ನ ತಾತಪ್ಪ ನಾನು ಬಸ್ ಹತ್ತಿ ಫೋನ್ ಮಾಡ್ತೀನಿ.
ಇಲ್ಲಾಂದ್ರೆ ನಾನು ನೀನು ಇರುವ ಪ್ಲೇಸಿಗೆ ಬರಬೇಕಾ ನಾನು?
ಏನಣ್ಣ,
ನೀನು ಇರುವ ಪ್ಲೇಸಿಗೆ ಬರ್ತೀನಿ ನಾನು.
ನಮ್ಮ ಇರೋ ಪ್ಲೇಸ್ಗೆ ಬಂದುಬಿಡ್ತೀಯಾ?
ಹಾಂ ಹೌದು
ಯಾಕಂದರೆ ಅಣ್ಣ, ಅವರು ನಮ್ಮೂರವರು ಗೌಡ್ರು ಚೇರ್ಮನ್ರು ಅನುಮಾನ ಪಡ್ತಾರಣ್ಣ, ಅದಕ್ಕಾಗಿ ನಿನ್ನ ಒಳ್ಳೇದಕ್ಕೆ ನನ್ನ ಒಳ್ಳೇದಕ್ಕೆ ಹೇಳ್ತಿರೋದು ನಾನು
ಹೌದು, ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಅಣ್ಣ.
ಹಾಂ
ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಯಾರನ್ನ ಕಿ ನಮ್ಮೂರಿಗೆ ಬರಂತೆ ನಾನು ಬೇಡ ಅನ್ನಲ್ಲ. ಯಾರನ್ನ ಕೇಳಿದ್ರೆ ಇಷ್ಟು ಅವರು ಗರಿ ಗುಡ್ಲು ಹಾಕ್ಕೊಂಡು ವಾಸ ಮಾಡ್ತಾಯಿದಾರಣ್ಣ. ಇವಾಗಲೂ ಕೂಡ ಶಾಲೆ ಕಟ್ಟೆದಲ್ಲಿ ಗರಿ ಗುಡ್ಲು ಹಾಕ್ಕೊಂಡು ವಾಸ ಮಾಡ್ತಾಯಿದ್ದಾರೆ.
ಹಾಂ
ಅವ್ರ ಮನೆಗೆ ಹೋದ್ವಿ ಅಂದರೆ ನಾವು ಏನು ತಿಳ್ಕೊಂತಾರೆ ಹೇಳು?
ಹೌದು, ಅದೇ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ನಾನು ಅಣ್ಣ, ನೀನು ಈ ನಂಬರ್ ಕಾಲ್ ಮಾಡೋಣ, ನಾನು ಹೇಳ್ತೀನಿ ಅಡ್ರೆಸ್ಸು.
ಹ್ಞೂ ಹ್ಞೂ ನಿನ್ನ ಹತ್ರ ಬೇರೆ ಕಾಯಿನ್ ಇದು ಫೋಟೋ ಇದೆಯಾ?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಅಣ್ಣ, ಫೋನ್ ಇಲ್ಲ ಇಲ್ಲ ಅಣ್ಣ, ಅದೇ ಥರ ಇರು.
ಇಲ್ಲ ಅಲ್ಲ? ಏನು ಅದೇ ನೀವು ಕೊಡೋದು ಅದೇ ಕಾಯಿನ್ ಅಲ್ಲ, ಬೇರೆ ಕೊಡೋದಲ್ಲಲ್ಲ?
ಏ ಥೂ ಅಣ್ಣ, ಏನಣ್ಣ, ನೀನೇ ತಗೊಳಪ್ಪ, ನೀನೇ ಕೈ ಇಟ್ಟು ತಗೊಳ್ಳೋಣ, ನಾನು ಕೊಡಲ್ಲ, ನೀನೇ ಇಟ್ಟು ತಗ.
ಹ್ಞೂ ಸರಿ ಸರಿ ಆಯ್ತು ಆಯ್ತು ಸರಿ ಸರಿ ನಾನೀಗ ಇಲ್ಲಿ ಹೊರಡುವಾಗ ನಿಮಗೆ ಫೋನ್ ಮಾಡ್ತೀನಿ ಇರು.
ಹಾಂ, ಅಲ್ಲಣ್ಣ, ನಾನು ಎಷ್ಟು ಗಂಟೆಗೆ ಫೋನ್ ಮಾಡ್ತೀಯ? ಫೋನ್ ಮಾಡ್ತೀನಂತ ಮಾಡೇ ಇಲ್ಲ, ನಮಾಜಿಗೆ ಹೋಗಿ ಮಾಡ್ತೀನಂತ ಮಾಡೇ ಇಲ್ಲ.
ಅಯ್ಯೋ, ನಾನು ಈಗ ಬಂದದಷ್ಟೇ. ಮ ಮ ಇದು ಮಸೀದಿಯಿಂದ ಮೊಬೈಲ್ ಮನೆಯಲ್ಲೇ ಇತ್ತು.
ಹ್ಞೂ
ನಾನು ಬಂದಾಗ ನಿನ್ನ ಕಾಲ್ ಇತ್ತಾ, ಅದಕ್ಕೆ ನಾನು ಮಾಡಿದ್ದು.
ಹ್ಞೂ
ಹಾಗೆ ನಾನು ಈಗ ಒಂದು ನಿಮಗೆ ಒಂದು ಕಾಲು ಗಂಟೆಯಲ್ಲಿ ಫೋನ್ ಮಾಡ್ತೀನಿ ಇರು.
ಹ್ಞೂ ಬೇಗ ಮಾಡು.
ಕೈ ಕೊಡ್ತು.
ಆಯ್ತಣ್ಣ, ನಾನು ಅಲ್ಲಣ್ಣ ಇವತ್ತಲ್ಲ ನಾಳೆ ಬಾ, ನಾನು ಬೇಜಾರಾಗಲ್ಲ. ಫೋನ್ ರಿಸೀವ್ ಮಾಡಿ ಹೇಳ್ಬೇಕು ತಾನೆ ಅಣ್ಣ, ಹಿಂಗಾಗೈತೆ ಅಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ. ಅಯ್ಯೋ, ನೀವು ಫೋನ್ ಮಾಡುವಾಗ ನಾನು ಈಗ ಎದ್ದದಷ್ಟೇ. ನಾನು ನೀವು ಹದಿನೆಂಟು ಕಾಲ್ ಇತ್ತು ನನಗೆ, ಗೊತ್ತೇ ಇಲ್ಲ ಕಾಲ್ ಬಂದದ್ದು.
ನಾನು ಎಷ್ಟು ಸತಿ ಇಪ್ಪತ್ತು ಸತಿ ಕಾಲ್ ಮಾಡಿ ನಿನಗೆ.
ಗೊತ್ತಾಯ್ತು. ಏನಂದರೆ ನಾನು ಬಂದಿದ್ದೆ, ಬಂದುವಾಗ ನನ್ನದು ಗಾಡಿ ಇಲ್ಲಿ ಚಾರ್ಮಾಡಿಯಲ್ಲಿ ಕೈ ಕೊಡ್ತು ಸ್ವಲ್ಪ.
ಆಯ್ತಣ್ಣ, ಕೈ ಕೊಡಲಿ, ನಾನು ಬೇಡ ಅನ್ನಲ್ಲ, ಒಳ್ಳೇದೇ ಆಗ್ತೈತೆ.
ಹಾಂ.
ನಾ ತಮ್ಮ ಇವತ್ತು ಬರಲ್ಲ ನಾಳೆ, ಇವತ್ತು ಭಾನುವಾರ ನೋಡು, ಮನೆಗೆ ಫ್ರೀ ಆಗಿರ್ತೀಯ, ಬಂದು ನೋಡ್ಕೊಂಡು ಅವಾಗ ಆಯ್ತು.
ಅದು ಅದೇ ನಾನು ನಿನ್ನೆ ನಿನ್ನೆ ಉಂಟಲ್ಲ ನೈಟು ಗಾಡಿ ಬಿಟ್ಟಿದ್ದೆ. ಗಾಡಿ ಬಿಟ್ಟು ಅಲ್ಲಿ ಬಂದು ಮತ್ತೆ ಇಲ್ಲಿ ರೂಮ್ ಮಾಡಿ ಮಲಗಿದ್ದೆ. ನನಗೆ ಎಚ್ಚರನೇ ಇಲ್ಲ, ಒಳ್ಳೆ ನಿದ್ದೆ.
ಯಾವ ಊರ ಯಾವ ಊರಾಗ ಇದೀಯಾ?
ಈಗ ನಾನು ಚಾರ್ಮಾಡಿಯಲ್ಲಿದ್ದೀನಿ.
ಹಾಂ
ಚಾರ್ಮಾಡಿ ಚಾರ್ಮಾಡಿ.
ಆಯ್ತಣ್ಣ, ಏನಂದರೆ ನಾನು ರಾತ್ರಿ ಫೋನ್ ಮಾಡಿದೆ, ಫೋನ್ ಪಿಕ್ ಮಾಡಿಲ್ಲ ನೀನು.
ನಾನು ಫೋನ್ ಮಾಡಂದರೆ ನಾವು ಸೀದಾ ಮನೆಯಲ್ಲಿ ಎಲ್ಲಿಲ್ಲ, ಸೀದಾ ಬಂದದ್ದೇ.
ಹಾಂ
ಅದು ಮೊಬೈಲ್ ಅಂದರೆ ಗಡಿ ಗಡಿ ಫೋನ್ ಬರ್ತಾ ಇರುತ್ತಲ್ಲ, ಈ ಅಂಗಡಿದು ಅದು ಇಲ್ಲ ಅಲ್ಲಿ ಅಲ್ಲಿದ್ದು ಇಲ್ಲಿದ್ದು ಅಂತ.
ಹಾಂ
ಅದಕ್ಕೆ ನಾನು ಫೋನ್ ತೆಗೀಲೇ ಇಲ್ಲ ಯಾರ್ದು. ಸೀದಾ ಬಂದು ಅಲ್ಲಿ ಅಂದರೆ ನಮ್ಮದು ಕಾರ್ ಇರಲಿಲ್ಲ, ಬೇರೆ ಕಾರ್ ತಂದದ್ದು ನಾನು.
ಆಯ್ತಣ್ಣ, ನಾನು ಏನು ಏನಂದೆ ಗೊತ್ತಾ, ಇವತ್ತು ರಜೆ ಇರ್ತದಲ್ಲ, ಐದು ಗಂಟೆ ಇವತ್ತಿಗೆ ಟೈ ಐದು ಗಂಟೆಗೆ ಬಿಟ್ಟಿದ್ರೆ ಇಷ್ಟೊತ್ತಿಗೆ ಟೈಮೆಲ್ಲ ಮುಗ್ದೋಗೋದು.
ಹೌದೌದು, ನಾನು ಅದು ಇವಾಗ ಬೆಳಿ ಹ್ಞೂ
ನೀನೇ ಟೈಮ್ ವ್ಯರ್ಥ ಅಣ್ಣ, ನೀನೇ ಟೈಮ್ ವ್ಯರ್ಥ ಮಾಡ್ಕೊಂಡಿದ್ದು. ಇಷ್ಟೊತ್ತಿಗೆ ಬಂದು ಅರ್ಧ ದಾರಿಗೆ ಹೋಗ್ತಿದ್ದೆ ನೀನು, ಊರಿಗೆ ಹೋಗ್ತಿದ್ದೆ.
ಹೌದು, ಅದೇ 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 ಅದೇ.
ತಾತಪ್ಪ ಇಲ್ಲೇ ಅದಾನ, ಕೊಡ್ತೀನಿ, ಮಾತಾಡ್ತೀಯಾ?
ಹಾಂ ಮಾ ಕೊಡಿ ಕೊಡಿ.
ತಾತಪ್ಪನ ಫೋನ್ ಇದು. ತಾತಪ್ಪ ನಮ್ಮ ಅಣ್ಣವ್ರು ಬರ್ತಾರಂತೆ, ಕಾರ್ ಗಾಡಿ ಕೆಟ್ಟೋಗಿತ್ತಂತೆ, ಕಾರ್ ಗಾಡಿ. ಹಾಂ ಮಾತಾಡು.
ಹಲೋ.
ಸ್ವಾಮಿ ಸ್ವಾಮಿ
ಹಾಂ ಹೇಳಿ ಅಣ್ಣ.
ಸ್ವಾಮಿ ನಮಸ್ ನಮಸ್ತೆ ಸ್ವಾಮಿ.
ಹ್ಞೂ ಹಾಂ ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ನಮಗೆ ಸ್ವಾಮಿ ಸಿಕ್ಕಿರೋದು
ಹಾಂ ಹೌದಾ
ಎರಡು ಕೆ ಜಿ ಚಿನ್ನ, ಒಂದು ಮೂರು ಕೆ ಜಿಯಷ್ಟು ಬೆಳ್ಳಿ.
ಹೌದಾ? ಹಾಂ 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 ಹಾಂ.
ಸ್ವಾಮಿ, ಎಲ್ಲ ಚಿನ್ನದ ಕಾಯಿನ್ಗಳು. ನೀನೇನು ದುಡ್ಡು ಕಾಸು ಕೊಡೋದು ಬೇಡ, ಫಸ್ಟ್ ಬಂದು ಮಾಲ್ ನೋಡ್ಕೊಂಡು ಚಾಂಪಲ್ ತಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ನೀನು ಕನ್ಫರ್ಮ್ ಆದ್ಮೇಲೆ ಆಮೇಲೆ ಕೆ ಜಿ ಲೆಕ್ಕ ಮಾತಾಡೋಣ ಸ್ವಾಮಿ. ನಮಗೆ ಎಲ್ಲ ಚೆಕ್ ಮಾಡಿಸ್ಕೊಂಡು ನಮ್ಗೆ ಒಳ್ಳೇದಾಗೈತೆ ಸ್ವಾಮಿ.
ಹೌದು ಹೌದು, ನಾನು ನಿನ್ನೆ ಬಂದಿದ್ದೆ, ನಮ್ಮದು ಗಾಡಿ ಒಂಚೂರು ಕೈ ಕೊಡ್ತು, ನಾನು ಹಂಗೆ ಹಿಂದೆ ಬಂದೆ. ಅಲ್ಲಂದರೆ ಹಿಂದೆ ಬರಲಿಲ್ಲ, ಇಲ್ಲೇ ರೂಮ್ ಮಾಡಿ ಮಲಗಿದ್ದೆ.
ಕೆಲಸ ಅವ್ರದ್ದು ಫ್ಯಾಕ್ಟ್ರಿ.
ಸ್ವಾಮಿ, ಒಂದು ರೂಪಾಯಿ ದುಡ್ಡು ಕೊಡಬೇಡ, ಫಸ್ಟ್ ಬಂದು ಮಾಲ್ ಒಳ್ಳೇದು ಕೆಟ್ಟದ್ದು ಅಂತ ನೋಡ್ಕೊಂಡು.
ಹಾಂ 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 ಹಾಂ
ಈಗ ನಾನು ಚೆಕ್ ಮಾಡಿಸಿದ್ದೀನಿ, ನೈನ್ ಒನ್ ಕ್ಯಾರೆಟ್ ಆಗೈತೆ, ನೈನ್ ಒನ್ ಸಿಕ್ಸ್
ಹಾಂ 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 ಹಾಂ.
ಒಳ್ಳೇದಾಗೈತೆ. ನೀನೊಂದು ಸರಿ ಚೆಕ್ ಮಾಡಿಸ್ಕೊ.
ಆಯ್ತಣ್ಣ ಆಯ್ತಣ್ಣ, ಸರಿ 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 ಸರಿ.
ನೀನು ಎಂಟಣಿನ ಎಂಟಣಿನೂ ದುಡ್ಡು ಕೊಡಬೇಡ, ಫಸ್ಟ್ ಮಾಲ್ ಐತೆ ಅಂತ ನೋಡ್ಕೊಂಡು ಚಾಂಪಲ್ ತಗೊಂಡು ಹೋಗಂತೆ ಬಾ.
ಆಯ್ತಣ್ಣ, ಓಕೆ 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 ಓಕೆ.
ಸ್ವಾಮಿ, ನೀನು ಯಾರಿಗೆ ಹೇಳಕ್ ಹೋಗ್ಬೇಡ, ನಿನ್ನ ಕಾಲು ಮುಗಿತೀನಿ ಸ್ವಾಮಿ.
ಹಾಂ ಸರಿ ಸರಿ, ಯಾರ ಕೇಳೋಕ್ಕಲ್ಲ, ಬರ್ತೀನಿ ಬಿಡು.
ಹ್ಞೂ, ಪಬ್ಲಿಕ್ ಮಾಡಬೇಡ, ನಂದು.
ಹ್ಞೂ ಸರಿ, ಆಯ್ತು ಆಯ್ತು.
ಯಾವ ಸ್ವಾಮಿ, ಯಾವಾಗ ಬರ್ತೀಯಾ?
ನಾನು ಅದು ಈಗ ನನ್ನ ಫ್ರೆಂಡನ್ನು ಗಾಡಿ ಒಂದು ತರಲಿಕ್ಕೆ ಹೇಳಿದ್ದೀನಿ, ನನಗೆ ಇವಾಗಂತೂ ಟೈಮ್ ಇಲ್ಲ. ನಾನು ಅವನ ಅಣ್ಣ ಮತ್ತೊಬ್ಬನ ನಂಬರ್ ಇದೆ ಸುರೇಶಂದು, ಸುರೇಶನ ನಂಬರ್ಗೆ ನಾನು ಈಗ ಕರಿತೀನಿ ಫೋನ್ ಮಾಡಿ.
ಹಾಂ ಹಾಂ. ಅಲ್ಲ, ಇದು ನಂದು ನಂದು ತಾತಪ್ಪಂದು.
ಇದು ನಿಮ್ಮ ತಾತಪ್ಪನ ನಂಬರ್ ಅಲ್ಲ, ಸುರೇಶ್ ನಂಬರ್ ನನ್ನ ಹತ್ರ ಇದೆ. ಸುರೇಶ ನನಗೆ ಫಸ್ಟ್ ಫೋನ್ ಮಾಡಿದಲ್ಲ.
ಹಾಂ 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 ಸುರೇಶಣ್ಣ ಸುರೇಶಣ್ಣ ಐತೆ.
ಫೋನ್ ಫೋನ್ ತಗಲಿಲ್ಲಲ್ಲ ನೀನು, ಫೋನ್ ತಗಲಿಲ್ಲಲ್ಲ, ತಾತಪ್ಪನ ಫೋನಿಂದ ಮಾಡಿದೆ. ಯಜಮಾನ್ರು ಅವರೇ ಬರೋದು ನಮ್ಮ ಜೊತೆಗೆ.
ಹ್ಞೂ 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 ಹ್ಞೂ
ಅವ್ರ ಫೋನಿಂದ ಮಾಡಿದೆ, ನನ್ನ ಫೋನ್ ಎತ್ತಲಿಲ್ಲಲ್ಲ ನೀನು.
ಹೌದು ಹೌದು ಹೌದು, ಅದೇ ನಾನು ಮಲಗಿದ್ದೆ.
ಸರಿ ಆಯಿತು ಅಣ್ಣ, ನೀನು ಯಾವಾಗ ಬರ್ತೀಯಾ?
ನಾನು ಒಂದ ನೋಡ್ತೀನಿ, ಇವತ್ತು ಸಂಜೆ ಬರೋಕ್ಕೆ ಆಗ್ತಾ ನೋಡ್ತೀನಿ, ಟ್ರೈ ಮಾಡ್ತೀನಿ ನಾನು ಇವತ್ತು ಸಂಜೆನೇ
ಅಲ್ಲಣ್ಣ ಇವಾಗ ಇವಾಗ ಅಣ್ಣ ಗಾಡಿ ಇದ್ದರೆ ಇವಾಗ ಬಿಟ್ಬಿಡೋಣ, ಸಂಜೆ ಐದು ಗಂಟೆಗೆ ಬಂದು ನೋಡ್ಕೊಂಡು ಹೋಗ್ಬಿಡ್ತೀಯಾ? ಭಾಳ ಒಳ್ಳೇದಾಗತ್ತೆ.
ಸರಿ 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 ಸರಿ, ಆಯ್ತು ಆಯ್ತು.
ಹಾಂ,
ನಾನು ಅದೇ ಗಾಡಿ ಈಗ ರೆಡಿ ಮಾಡಬೇಕಲ್ಲ, ಗಾಡಿ ಒಂದು ಒಂಚೂರು ಮೆಕ್ಯಾನಿಕ್ ಅಲ್ಲ, ನಾ ಈಗ ಎದ್ದದಷ್ಟೇ.
ನೀ ನೀನು ಬಿಡ್ತೀಯ ಅಂದರೆ ನಾನು ಬಿಡ್ತೀನಿ, ನಮ್ಮೂರಿಂದ ಹುಬ್ಳಿಯಿಂದ ನಾನು ಬಿಡ್ತೀನಿ, ಅದಕ್ಕಾಗಿ.
ಅದೇ ಗಾಡಿ ಈಗ ರೆಡಿ ಆಗಬೇಕಲ್ಲ, ಗಾಡಿ ರೆಡಿ ಮಾಡ್ತೀನಿ, ಒಂದು ಚೂರು ಇರು.
ಏನಾಗೈತೆ ಗಾಡಿ, ಏನಾಗೈತೆ?
ಅದು ಬಾಯ್ಲ್ ಬಾಯ್ಲ್ ಆಯಿತು ಅಂದರೆ ಒಂದು ನಾನು ನೀರು ಹಾಕಲಿಲ್ಲ, ಸೀದಾ ಹಂಗೇನೆ ಬಂದೆನಾ, ಅದು ರೆಗ್ಯುಲೇಟ್ರು ನೀರು ಇರಲಿಲ್ಲ, ಅದು ಹಂಗೆ ಇದು ಬಂತು, ಹೀಟ್ ಆಯಿತು ಗಾಡಿ.
ಹಾಂ, ಹೌದಾ?
ಹ್ಞೂ
ಇವಾಗ ಎಷ್ಟು ಗಂಟೆಗೆ ಬಿಡ್ತೀಯ ಅಂತ ಕರೆಕ್ಟಾಗಿ ಹೇಳಿದ್ರೆ ನಾನು ತಾತಪ್ಪ ನಾವು ಬಸ್ಸಿಗೆ ಬಂದು ಬಿಡ್ತೀವಿ. ನೀನು ಬರೋದು ಟೈಮ್ ಒಂದೇ ಆಕತೆ, ನಾವು ಬರೋದು ಟೈಮ್ ಆಕತೆ.
ನಾನೊಂದು ಹತ್ತು ಮಿನಿಟು ಒಂದು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಅಲ್ಲಿ ಕೌಂಟ್ರಲ್ಲಿ ಮೆಕ್ಯಾನಿಕ್ ಯಾರಿದ್ದಾರೆ ಅಂತ ಕೇಳ್ತೀನಿ, ಆಮೇಲೆ ನಿಮಗೆ ಫೋನ್ ಮಾಡ್ತೀನಿ ನಾನು.
ನನ್ನ ನಂಬರಿಗೆ ಮಾಡಣ್ಣ, ಮಿಸ್ ಮಾಡಬೇಡ ಅಣ್ಣ. ಮನೆ ದೇವ್ರಾಣಿಗೆ ಒಳ್ಳೇದಾಕತ್ತೆ. ನಾನು ಯಾಕೆ ನಿನಗೆ ಬಲವಂತ ಮಾಡ್ತಾಯಿದ್ದೀನಿ ಹೇಳು?
ಗೊತ್ತಾಯ್ತು ಗೊತ್ತಾಯ್ತು ಬಿಡು, ನಂಗೆ ಗೊತ್ತಾಯ್ತು.
ಹಾಂ, ನನ್ನ ಫೋನ್ ಪಿಕ್ ಮಾಡಪ್ಪ, ಫೋನ್ ಎತ್ತು ನಂದು.
ಸರಿ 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 ಸರಿ.
ತಾತಪ್ಪ ಮಾತಾಡು, ಬರ್ತಾರ.
ಸ್ವಾಮಿ ಮಿಸ್ ಮಾಡಬೇಡ ಸ್ವಾಮಿ.
ಹಾಂ ಹಾಂ ಸರಿ ಸರಿ, ಆಯ್ತು ಆಯ್ತು
ಸ್ವಾಮಿ ನಮಸ್ತೆ ಸ್ವಾಮಿ.
ಆಯ್ತು ಆಯ್ತು ಆಯ್ತು.
ಹಲೋ,
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ, ಹೇಳಿ ಅಣ್ಣ.
ಹಲೋ ಅಣ್ಣ, ಕೇಳಿಸ್ತತಾ?
ಹಾಂ, ಕೇಳಿಸ್ತಿದೆ, ಹೇಳಿ ಅಣ್ಣ, ಹೇಳಿ ಅಣ್ಣ.
ಹಲೋ.
ಹಾಂ ಅಣ್ಣ, ಹೇಳಿ ಹೇಳಿ, ಕೇಳಿಸ್ತಿದೆ ಹೇಳಿ.
ಹಾಂ, ಅದೇ ನಾನು ಇನ್ನೊಂದು ಸತಿ ನೋಡ್ಕೊಂಬಂದೆ,
ಹಾಂ
ಎಲ್ಲ ಕರೆಕ್ಟ್ ಐತೆ. ನೀನು ಫೋನ್ ಮಾಡ್ತೀನಿ ಅಂತ ಮಾಡಿಲ್ಲಲ್ಲ, ಅದಕ್ಕೆ ನಾನೇ ಮಾಡಿದೆ.
ಹಾಂ, ಅದೇ ನ ಇವಾಗ ನೀವು ಈ ಕಡೆ ಬರ್ತೀರಾ?
ಹಾಂ,
ನಿಮಗೆ ನಿಮಗೆ ಈ ಕಡೆ ಬರಲಿಕ್ಕೆ ಆಗುತ್ತಾ?
ಇಲ್ಲ ಅಣ್ಣ, ಅವ್ರು ಏನಂತಂದರೆ ನಾನು ಇನ್ನೊಂದು ಸತಿ ಕೇಳಿದೆ, ನಾವು ಅಲ್ಲಿಗೆ ಹೋಗೋಣ ಅನ್ನ, ಅದಕ್ಕೆ ನಮ್ಮೂರಿಗೆ ಕರೆ ಕಳಿಸ್ಬಿಡಪ್ಪ ಅಂತದಾರೆ ಅವರು.
ಹಾಂ, ಏನಣ್ಣ?
ನಮ್ಮೂರಿಗೆ ಬರಕ್ಕೆ ಹೇಳು ಅವ್ರನ್ನ ಅಂತದಾರೆ, ಅಣ್ಣರ್ನ ನಮ್ಮೂರಿಗೆ ಹೇಳು ಅಂತದಾರೆ. ಅಣ್ಣ ಒಂದು ಮಾತು ಹೇಳ್ತೀನಿ.
ಹೌದು, ನಿಮ್ಮ ನಿಮ್ಮೂರಿಗೆ ಎಷ್ಟು ಎಷ್ಟು ದೂರ ಇದೆಯಣ್ಣ ಇಲ್ಲಿಂದ? ಹಬ್ಬಬ್ಬ ಅಂದ್ರೆ ಒಂದು ಮುನ್ನೂರು ಕಿಲೋಮೀಟ್ರ್ ಇದೆ.
ಏ ಅಣ್ಣ, ನಾನು ನಮ್ಮೂರಿಗೆ ನಮ್ಮೂರಿಗೆ ಬರಬೇಡ ಅಣ್ಣ, ನಮ್ಮದು ಹುಬ್ಳಿ, ಹುಬ್ಳಿ ಪಕ್ಕ ಬಸಾಪುರ ನಮ್ಮದು.
ಹೌದು, ಬಸಾಪುರ.
ಹುಬ್
ನೀವು ಇಲ್ಲಿಗೆ ನೀವು ಎಲ್ಲಿಗೆ ಬರೋದಂತ ಹೇಳುದು ಹೇಳಿ?
ನಾನು ಎಲ್ಲಿಂದ ಅಂದರೆ ಅಣ್ಣ, ನಾನು ದಾವಣಗೆರೆ ಬರ್ತೀನಿ. ದಾವಣಗೆರೆ ಅಣ್ಣ, ನೀನು ದಾವಣಗೆರೆ ಬಂದ್ಬಿಡೋಣ, ನಾನು ದಾವಣಗೆರೆ ಬರ್ತೀನಿ ಅಂತ ಇದೀನಿ.
ನೀವು ದಾವಣಗೆರೆ ನಾ ಬಂದುಬಿಡ್ಬೇಕಾ?
ಹಾಂ, ದಾವಣಗೆರೆ ಬಂದ್ಬಿಡು, ನಾನು ದಾವಣಗೆರೆಯಿಂದ ಒಂದು ಇಪ್ಪತ್ತ್ಮೂರು ನಿನ್ನ ನಿನ್ನ ಆಪೋಸಿಟೇ ಬರ್ತೀನಪ್ಪ, ಇನ್ನು ನಾನು ನಿನ್ನ ಹತ್ರಕ್ಕೆ ಬರ್ತೀನಿ.
ಹೌದಾ?
ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳಣ್ಣ, ನಾನು ನಿನ್ನ ಪಾಪ ಅಲ್ಲಿಂದ ಇಲ್ಲಿ ಕರೆ ಕಳಿಸಿ ನಿನ್ನೊಂದು ಎರಡು ಮೂರು ಸಾವಿರ ರೂಪಾಯಿ ಡೀಸೆಲ್ ಖರ್ಚು ಮಾಡಿಕೊಡ್ಲೆ ನನಗೇನು ಸಿಕ್ಕತ್ತಣ್ಣ? ನಿನಗೂ ಟೈಮ್ ವೇಸ್ಟ್ ಆಗ್ಬಾರ್ದು, ನನಗೂ ಟೈಮ್ ವೇಸ್ಟ್ ಆಗ್ಬಾರ್ದು ಅಣ್ಣ. ನಿನಗೂ ಒಳ್ಳೇದಾಗ್ಬೇಕು, ನನಗೂ ಒಳ್ಳೇದಾಗ್ಬೇಕು.
ಹೌದೌದು, ಅದೇ ಅದೇ ಅದೇ. ಹ್ಮ್, ಅದೇ ಇವತ್ತಂದ್ರೆ ಉಪವಾಸ ಅಲ್ಲ ಇವತ್ತು ಇವತ್ತು ಮಸೀದಿಗೆಲ್ಲ ಹೋಗ್ಲಿಕ್ಕೆ ಉಂಟು, ಒಂಚೂರು ಲೇಟ್ ಆಗ್ಬೋದು ನಾ ಇಲ್ಲಿಂದ ಹೊರಡುವಾಗ.
ಹ್ಞೂ ಎಷ್ಟು ಗಂಟೆ ಆಗ್ಬೋದು? ಅಲ್ಲಣ್ಣ, ನೀನು ಎಷ್ಟು ಗಂಟೆಗೆ ಕರೆಕ್ಟ್ ಹೊರಡ್ತೀನಿ ಅಂತ ಹೇಳು.
ಹಾಂ
ನಾನು ಅಷ್ಟು ಗಂಟೆಗೆ ನಮ್ಮೂರು ಬೆಳಗಿನ ಜಾವ ಬಿಟ್ಟರೆ, ನಾನು ಬೆಳಗಿನ ಜಾವ ಒಂದು ಐದುವರೆಗೆ ಬಿಟ್ಟರೆ ಒಂದು ನೀನು ನೀನು ಅಣ್ಣ ಶಿವಮೊಗ್ಗ ಬಂದುಬಿಟ್ರೆ ಬಂದುಬಿಡ್ತೀನಿ, ನೀನು ಹತ್ರ ಆಗುತ್ತೆ ಶಿವಮೊಗ್ಗದಿಂದ.
ಹಾಂ, ಶಿವಮೊಗ್ಗದಲ್ಲಿ ಸಿಗ್ತೀರಾ?
ಇಲ್ಲ ಅಣ್ಣ, ಅಣ್ಣ ದೂರ ಆಗುತ್ತಣ್ಣ ನಮಗೆ,
ಹೌದಾ?
ನಮಗೆ ದೂರ ಆಗುತ್ತೆ ಅಣ್ಣ. ನೀನು ಕಾ ನಿನ್ನ ಕಾರಲ್ಲಿ ಬರ್ತಾಯಿದೀಯ, ನಾನು ಬರೇ ಕೈ, ನೀನು ಬರೇ ಕೈಯಲ್ಲಿ ಬರ್ತಾಯಿದೀಯ, ನಾನು ಮಾಲ್ ಹಿಡ್ಕೊಂಬರ್ಬೇಕಲ್ಲಣ್ಣ.
ಹೌದು, ಅದೇ ಏನು ಗೊತ್ತಾ,
ಅಣ್ಣ ನಾನು ರಾಯ್
ಶಿವಮೊಗ್ಗದಲ್ಲಿ ಎಲ್ಲೋ ಎಲ್ಲ ಎಲ್ಲ ಪಕ್ಕದಲ್ಲಿ ಮಾತಾಡ್ಲಿಕ್ಕೆ ಆಗಲ್ವಾ?
ಇಲ್ಲ ಅಣ್ಣ, ನನಗೆ ದೂರ ಆಗುತ್ತೆ. ಅಲ್ಲಣ್ಣ, ನಾನೇನಂತಿದ್ದೀನಿ ಅಂದರೆ ಇವಾಗ ಅಣ್ಣ ಕಿಲೋಮೀಟ್ರ್ ಲೆಕ್ಕ ಯೋಚನೆ ಮಾಡಬೇಡ ಅಣ್ಣ.
ಹ್ಞೂ,
ನಿನಗಿದು ಚ ಶಿವಮೊಗ್ಗ, ಶಿವಮೊಗ್ಗದಿಂದ ಇದು ನಾನು ಚನ್ನಗಿರಿ, ಚನ್ನಗಿರಿಯಿಂದ ಬಂದುಬಿಡ್ಬೋದು.
ಚನ್ನಗಿರಿಯಿಂದ ಎಲ್ಲಿ ಬರ್ಬೇಕು ಹೇಳಿ?
ಅಲ್ಲೇ ಅಲ್ಲೇ ಅದು ಹೇಳ್ತೀನಿ ನಾನು. ಚನ್ನಗಿರಿಯಿಂದ ನೀನು ಚನ್ನಗಿರಿ ಬಂದುಬಿಟ್ರೆ ನಾನು ಬಂದುಬಿಡ್ತೀನಿ, ಇಲ್ಲ ಅಂದರೆ.
ಹೌದಾ?
ಹ್ಞೂ
ಹ್ಞೂ ಸರಿ, ಆದರೆ ನೋಡುವ, ನಾನು ರಾಯ್ ನೈಟ್ ಹೊರಡ್ಲಿಕ್ಕೆ ಆಗುತ್ತೆ ನೋಡ್ತೀನಿ ಹತ್ತು ಗಂಟೆಗೆ.
ಅಲ್ಲಣ್ಣ, ನೀನು ಎಷ್ಟು ಗಂಟೆಗೆ ಬಿಡ್ತೀಯಾ?
ನಾನು ನೈಟ್ ಹತ್ತು ಗಂಟೆ ಬಿಡಬೇಕಷ್ಟೇ ಗಾಡಿ.
ಹಾಂ ಅಣ್ಣ, ನೀನು ನೈಟ್ ಹತ್ತು ಗಂಟೆಗೆ ಬಿಟ್ಟೆ ಅಂದರೆ ಬೆಳಿಗ್ಗೆ, ನೀನು ನೈಟ್ ಹತ್ತು ಗಂಟೆಗೆ ಬಿಟ್ಟೆ ಅಂದರೆ ಬೆಳಗಿನ ಜಾವ ಐದು ಗಂಟೆಗೆ ಬರ್ಸಿ ಆರು ಗಂಟೆ ಅಷ್ಟು ನೋಡ್ಕೊಂಡು ಹೋಗ್ಬಿಡ್ತೀವಿ ವಾಪಸ್.
ಹ್ಞೂ ಸರಿ ಅಣ್ಣ, ಓಕೆ ಓಕೆ. ನೀವು ಹಾಗಾದರೆ ನಮ್ಮೂರಿಗೆ ಬರಲ್ಲ?
ಅದೇ ಅಣ್ಣ, ಇವಾಗ ನಾನು ಒಂದು ಮಾತು ಹೇಳ್ತೀನಿ ಕೇಳು.
ಅಲ್ಲ ಅಂದರೆ ನಿಮಗೆ ಚಾರ್ಜ್ ಕೊಡ್ತೀನಿ ನಾವು ಬಂದದ್ದು ಹೋದದ್ದೆಲ್ಲ.
ತೂ ತೂ ಅಣ್ಣ, ಕಾಸು ಬೇಡ ಅಣ್ಣ. ಒಂದು ಸತಿ ಯಾವಾರಾಗಲಿ, ಇನ್ನೊಂದು ಸತಿ ಎರಡನೇ ಸತಿ ನಿಮ್ಮ ಊರಿಗೆ ಕರ್ಕೊಂಬರ್ತೀನಿ ನಾನು
ಹ್ಞೂ ಸರಿ ಸರಿ, ಓಕೆ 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 ಓಕೆ.
ಅಣ್ಣ.
ಹಾಂ ಹೇಳಿ.
ಇವಾಗ ಫಸ್ಟ್ ಬಂದು ಮಾಲ್ ನೋಡ್ಕೊಂಡು ಶಾಂಪಲ್ ತಗೊಂಡೋಗಿ ಚೆಕ್ ಮಾಡಿಸಿ ನಿನಗೆ ಓಕೆ ಆಯ್ತು ಅಂದರೆ ರೇಟ್ ಮಾತಾಡ್ಕೊಂಡು, ದುಡ್ಡು ಇಷ್ಟೆಲ್ಲ ಇಷ್ಟು ಐತೆ ಅಂತ ರೇಟೆಲ್ಲ ಮಾತಾಡ್ಕೊಂಡು, ನಾವು ಇಲ್ಲಾಂದರೆ ನಾವು ಅವ್ರ ಊರಿಗೆ ಹೋಗೋಣ, ಇಲ್ಲಾಂದರೆ ನೀವೇ ಅಲ್ಲಿಗೆ, ನೀವು ಒಂದು ಅರ್ಧ ದಾರಿಗೆ ಬರ್ರಿ, ನಾವು ಒಂದು ಅರ್ಧ ದಾರಿಗೆ ಬರ್ತೀವಿ.
ಹ್ಞೂ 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 ಸರಿ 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 ಸರಿ, ಓಕೆ ಓಕೆ.
ನಿನಗೆ ಒಂದು ಕಾಲು ಕೆ ಜಿನೋ ಅರ್ಧ ಕೆ ಜಿನೋ ವ್ಯವಹಾರ ಮಾಡ್ಕೊಂಡು ಅವ್ರು ರೊಕ್ಕ ಕೊಟ್ಟು ಅವ್ರು ಕಳ್ಸಾರೆ. ಇನ್ನೊಂದು ಸತಿ ಬೇಕಾದ್ರೆ ಎರಡನೇ ಸತಿ ನಿಮ್ಮ ಊರಿಗೆ ನೀನು ಎಲ್ಲಿಗೆ ಹೇಳ್ತೀಯ, ನೀನು ಯಾವ ಪ್ಲೇಸಿಗೆ ಹೇಳ್ತೀಯ ಆ ಪ್ಲೇಸಿಗೆ ಕರ್ಕೊಂಬರ್ತೀನಿ. ಅವ್ರಿಗೆ ಇವ್ರಿಗೆ ಒಂದು ಸತಿ ವ್ಯವಹಾರ ಆಗೋ ತನಕ, ಅವ್ರಿಗೆ ನಿಮಗೆ ಮುಖ ಪರಿಚಯ ಆಗೋ ತನಕ,
ಹಾಂ ಹಾಂ ಓಕೆ ಓಕೆ ಓಕೆ.
ಆಗೋ ತನಕ ನೀನು ಕಾರ್ ಗಾಡಿಯಲ್ಲೇ ಬಂದು ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಸೈಡಿಗೆ ಹಾಕು, ಅಲ್ಲಿ ಚನ್ನಗಿರಿ ಅಲ್ಲಿ ಸೈಡಿಗೆ ಹಾಕು, ಚನ್ನಗಿರಿಯಿಂದ ಬರಂತೆ, ಅಲ್ಲಿ ನೋಡ್ಕೊಂಡು ತಗೊಂಡು ಹೋಗಂತೆ.
ಹ್ಞೂ ಸರಿ ಓಕೆ, ನಾನು ಇಲ್ಲಿ ಹೊರಡುವಾಗ ಫೋನ್ ಮಾಡ್ತೀನಿ.
ಮತ್ತು ಮಿಸ್ ಮಾಡಲ್ಲ ತಾನೆ? ನಾನು ಎಷ್ಟು ಗಂಟೆಗೆ ನಾನು ನಾನು ಒಂದು ಎಂಟುವರೆಗೆ ಹೊರಡ್ತೀನಿ ಇಲ್ಲಿಂದ ನಮ್ಮೂರಿಂದ.
ಹ್ಞೂ ಸರಿ, ಆಯ್ತು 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 ಓಕೆ.
ನಾನು ಬೆಳಗಿನ ಜಾವ ಎಷ್ಟು ಗಂಟೆಗೆ ಬರ್ತೀನಿ ಗೊತ್ತಾ?
ಅಂದರೆ ನಾನಿಲ್ಲಿ ಹತ್ತು ಗಂಟೆಗೆ ನಾನಿಲ್ಲಿ ಹೊರಡಬೇಕಷ್ಟೇ. ನಿಮಗೆ ನಾನುಂಟಲ್ಲ ಈಗ ನಾನೀಗ ಶಾಪಲ್ಲಿದ್ದೀನಿ, ಇವತ್ತು ಶನಿವಾರ ಅಲ್ಲ, ಒಂಚೂರು ಪೇಮೆಂಟ್ ಎಲ್ಲ ಪೇಮೆಂಟ್ ಎಲ್ಲ ಬರಲಿಕ್ಕಿದೆ, ಹಂಗಂದು ಸ್ವಲ್ಪ ಬಂದ್ ಮಾಡುವಾಗ ನಾನು ಲೇಟ್ ಆಗುತ್ತೆ, ಶಾಪ್ ಕ್ಲೋಸ್ ಮಾಡುವಾಗ.
ಸರಿ ಸರಿ ಆಯಿತು, ನೀನು ಹತ್ತು ಹನ್ನೊಂದು ಗಂಟೆಗೆ ಹೊರಡು.
ಹಾಂ, ನಾನು ನಿಮಗೆ ಫೋನ್ ಮಾಡ್ತೀನಿ, ಹೊರಡೋಕ್ಕೆ ಮುಂಚೆ ನಿಮಗೆ ಫೋನ್ ಮಾಡ್ತೀನಿ, ಸರಿನಾ?
ಅಲ್ಲ ಅಣ್ಣ, ನೀನು ಯಾರ್ಯಾರು ಬರ್ತೀರಿ?
ನಾನು ಈಗ ನೋಡ್ತೀನಿ, ಏನಂದರೆ ನನ್ನ ಫ್ರೆಂಡ್ ಇದ್ದರೆ ಫ್ರೆಂಡನ್ನು ಕರ್ಕೊಂಡು ಬರ್ತೀನಿ, ಇಲ್ಲಾಂದರೆ ನಾನು ಒಬ್ಬನೇ ಬರ್ತೀನಿ.
ಸರಿ, ನೀವು ಒಬ್ಬನೇ ಬಾ, ನಾನು ತಾತಪ್ಪ ಇಬ್ಬರು ಬರ್ತೀವಿ. ದೇವಸ್ಥಾನ ಐತೆ ಅಲ್ಲಿ.
ಹಾಂ ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಅಲ್ಲಿ ಕಾರ್ ಗಾಡಿಗೆ ನಾನು ಪೂಜೆ ಮಾಡಿಸ್ತೀನಿ, ನೀನು ತಾತಪ್ಪನ ತಕ ನೋಡ್ಕೊಂಡು ತಗೊಂಡು ಹೋಗಂತೆ, ಸರಿನಾ?
Okay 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 boss, okay okay okay.
ನನ್ನ ಕಾರ್ ಬೇರೆ ಅಲ್ಲ ಅಣ್ಣ, ನಿನ್ನ ಕಾರಿಗೆ ನಾನು ಪೂಜೆ ಮಾಡಿಸ್ತೀನಿ, ಅಲ್ಲಿ ಶಾಂಪಲ್ ಕೊಟ್ಟು ಕಳಿಸ್ತೀನಿ, ತಗೊಂಡೋಗಿ ಚೆಕ್ ಮಾಡಿಸು. ನೀನು ಕಿಲೋಮೀಟ್ರ್ ಲೆಕ್ಕ ಯೋಚನೆ ಮಾಡಬೇಡ, ಇವತ್ತಿಂದ ಯೋಚನೆ ಮಾಡಬೇಡ, ನಾಳೆದ್ದು ಯೋಚನೆ ಮಾಡು. ನೀನು ಕಂಪ್ನಿನ ಒಂದದ ಎರಡು ಮಾಡಿ ಕೊಡ್ತೀನಿ ನಾನು ನಿನಗೆ.
ಸರಿ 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 ಅಣ್ಣ, ಓಕೆ ಓಕೆ.
ನಿನಗೆ ಇವಾಗ ನಿನಗೆ ಲಕ್ಷದ ವ್ಯವಹಾರ ಅಂದರೆ ಲಕ್ಷದ್ದು, ಇಲ್ಲ ಅಲ್ಲ ಸಾವಿರ ರೂಪಾಯಿ ಅಂದರೆ ಸಾವಿರ ರೂಪಾಯಿ ವ್ಯವಹಾರ ಮಾಡೋಣ. ಲಕ್ಷ ಅಂದರೆ
ನೀವು ಹಂಗಲ್ಲ, ನಮ್ಮದು ನಾವು ಪ ಇದು ನಮಗೆ ಡೀಲು ಓಕೆ ಆದರೆ ಎಷ್ಟು ದುಡ್ಡು ಕೊಡೋಕೆ ನಾವು ರೆಡಿ, ನಾವು ದುಡ್ಡು ತರ್ತೀವಿ ಇಲ್ಲಿಂದ ಬರುವಾಗ.
ಅಣ್ಣ, ನಮ್ಮ ಮನೆ ದೇವ್ರ ಆಣೆಗೂ ನನ್ನ ಮಗನ ಆಣೆಗೂ ಕನ್ಫರ್ಮ್. ಇವ ನಾನು ಏನಂತ ಇದೀನಿ ಹೇಳು, ನೀನು ಅಲ್ಲಿ
ಏನಂದರೆ ನನ್ನ ಬಿಸ್ನೆಸ್, ನನ್ನ ಮೂ ಎರಡು ಮೂರು ಜನ ನನ್ನ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲರೂ ದುಡ್ಡು ಹಾಕ್ತಾರೆ, ಅದಕ್ಕೆ ನಾನು ಹೇಳಿದ್ದು, ನಾನು ಒಬ್ಬನೇ ಅಲ್ಲ.
ಅಣ್ಣ ಅವ್ರು ಅಲ್ಲಣ್ಣ, ನೀನು ಫಸ್ಟ್ ಉದ್ಧಾರ ಆದ್ಮೇಲೆ ಅವ್ರು ಉದ್ಧಾರ ಮಾಡ್ತಾರೆ. ಫಸ್ಟ್ ನೀನೇ ಉದ್ಧಾರ ಆಗಿಲ್ಲ ಅಂದರೆ ನನಗೆ ಬೇಡ. ಅವ್ರು ಇವ್ರು ಅಂದರೆ ವ್ಯವಹಾರನೇ ಬೇಡ ಅಣ್ಣ.
ಹಾಂ
ನಿನ್ನ ನಿನ್ನ ಕೈಲಿ ಅದು ಐವತ್ತು ಸಾವಿರ ಆಗುತ್ತೋ, ಲಕ್ಷ ಆಗುತ್ತೋ, ಎರಡು ಲಕ್ಷ ಆಗುತ್ತೋ, ಮೂರು ಲಕ್ಷ ಆಗುತ್ತೋ, ನಿನ್ನ ಕೈಲಿ ಎಷ್ಟು ಎಷ್ಟು ಆಗುತ್ತೆ. ಆ ಸಸಿಗೆ ಒಂದು ಮೀನು ಒಂದೇ ಸತಿಗೆ ತಿನ್ನೋಕ್ಕಾಗುತ್ತಾ ನಮಗೆ?
ಹಾಂ ಸರಿ ಸರಿ, ಆಯ್ತು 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 ಆಯ್ತು.
ತಾತಾಗಲೇ ಹೊಡ್ಕಣ, ನೀನು ಬರ್ಬೇಕಾದ್ರೆ ಒಂದು ಐವತ್ತು ಸಾವಿರ ಕಮ್ಮಿ ಐತೆ ಸುರೇಶ್ ಅಣ್ಣ ಅಂತ ನನಗೆ ಹೇಳು. ಬೇಕಾದರೆ ನಾನು ಹಣ ಇನ್ನೊಂದು ಸತಿ ಬಂದಾಗ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. ಫಸ್ಟ್ ನಮ್ಗೆ ಕನ್ಫರ್ಮ್ ಆಗ್ಬೇಕಣ್ಣ, ಮಾಲ್ ಅದು ಚೊಕ್ಕ ಬಂಗಾರ ಅಂತ ನಿಮ್ಗೆ ಕನ್ಫರ್ಮ್ ಆಗ್ಬೇಕು.
ಹೌದು ಹೌದು, ಅದೇ ಅದೇ, ಫಸ್ಟ್ ನಾವು ಒಂದು ಹಿಡ್ಕೊಂಡು ಬರ್ತೀವಿ, ಮತ್ತೆ ಅದು ಕನ್ಫರ್ಮ್ ಆಗಬೇಕಲ್ಲ.
ಹಾಂ, ಕನ್ಫರ್ಮ್ ಆದ್ಮೇಲೆ ರೇಟ್ ಮಾತಾಡೋಣ. ನಾನು ನೀನು ನಾನು ಹೇಳೋ ತನಕ ಕೇಳು. ನೀನು ಎಷ್ಟು ಗಂಟೆಗೆ ಬಿಡ್ತೀಯ? ಕರೆಕ್ಟ್ ಹತ್ತು ಗಂಟೆಗೆ ಬಿಡ್ತೀಯಾ?
ಅದೇ ನಾನು ಅಂದರೆ ನಿಮಗೆ ಈಗ ನಾನಂದ್ರೆ ಶನಿವಾರ ಅಲ್ಲ, ಶಾಪ್ ಕ್ಲೋಸ್ ಮಾಡೋ ಒಂಚೂರು ಲೇಟ್ ಆಗುತ್ತೆ.
ಅಣ್ಣ ನೀನು ಹತ್ತಲ್ಲ ಹನ್ನೊಂದಾಗಲಿ, ನಾನು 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 ಎಂಟುವರೆಗೆ ನಾನು ಹೊರಡ್ತೀನಿ ನಮ್ಮೂರಿಂದ. ಹಾಲ್ ಹಾಲಿನ ಡೈರಿಗೆ ಬಂದ್ಬಿಡ್ತೀನಿ.
ಹ್ಞೂ ಸರಿ ಸರಿ, ಓಕೆ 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 ಓಕೆ.
ಬಂದ್ಬಿಟ್ಟು ಅಣ್ಣ ನನಗೆ ಹತ್ತು ಕಿಲೋಮೀಟ್ರ್ ಹಾಲಿನ ಡೈರಿ ಆಗುತ್ತೆ. ಹಾಲಿನ ಡೈರಿಯಿಂದ ಬಸ್ಸಿಗೆ ಬಂದ್ಬಿಡ್ತೀನಿ. ರಾಗಿ ಜೋಳ ತಗೊಂಡು ನಾನು ತಾತ ಇಬ್ಬರೇ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಾನು ಇಬ್ಬರೇ ಬರ್ತೀವಿ, ಬಂದು ನೋಡ್ಕೊಂಡು ಹೋಗು ಅಣ್ಣ ನೀನು. ಮತ್ತೆ ನೀನು
ಇವಾಗ ನೀವು ಯಾರೆಲ್ಲ ಬರೋದು? ನೀವು ಮತ್ತೆ ತಾತನ ಇಬ್ಬರೇನಾ?
ನಾನು ತಾತಪ್ಪ, ಅವ್ರು ಸಿಕ್ಕೈತಲ್ಲ, ಅವ್ರಿಗೆ ಸಿಕ್ಕೈತಲ್ಲ ತಾತಪ್ಪ, ಇಬ್ಬರೇ ಬರೋದು
ಹಾಂ ಹೌದು ಹೌದು, ಓಕೆ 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 ಓಕೆ.
ಅಣ್ಣ. ನನ್ನ ಮೇಲೆ ನಂಬಿಕೆ ಇಟ್ಕೊಂಬ, ನನ್ನ ಮಗನ ಹಣೆಗೆ ನನ್ನ ಮಕ್ಕಳ ಹಣೆಗೆ ನಾನು ನಿನ್ನ ಉಳಿಸ್ಕೊಡ್ತೀನಿ,
ಸರಿ ಸರಿ ಸರಿ, ಓಕೆ.
ಸರಿನಾ?
ಹಾಂ ಆಯ್ತು ಆಯ್ತು ಆಯ್ತು, ಓಕೆ.
ಹಾಂ, ಈ ಸುರೇಶನ ಮೇಲೆ ನಂಬಿಕೆ ಅಣ್ಣ. ನೀನು ನೀನು ಹೆಂಗೆ ಬರ್ತಿದೀಯೋ ನಾನು ಹಂಗೆ ಬರ್ತೀನಿ. ನೀನು ಬರೀ ಕೈಯಲ್ಲಿ ಬರ್ತೀಯ, ನಾನು ಬಸ್ಸಿಗೆ ಬರ್ತೀನಿ. ನೀನು ಕಾರಲ್ಲಿ ಸೇಫ್ಟಿಯಾಗಿ ಬರ್ತೀಯ, ನಾನು ಬಸ್ಸಿಗೆ ಬರಬೇಕು. ನಿನಗೆ ಎಷ್ಟು ನನಗೆ ನನಗೆ ಭಯ ಇರ್ತೈತೆ, ನಿನಗೆ ಭಯ ಇರಲ್ಲ,
ಹ್ಞೂ ಹ್ಞೂ ಅದೇ ಅದೇ ಅದೇ.
ಹೌದಿಲ್ಲ ಅಣ್ಣ? ನೀನು ಫ್ರೆಂಡ್ ಟೂರಿಸ್ಟ್ಲಾಗ ಬಂದ್ಬಿಡು ಅಣ್ಣ, ಟೂರಿಸ್ಟಾಗ ಬಂದು ನೋಡ್ಕೊಂಡು ಹೋಗ್ಬಿಡುವ.
ಏನಣ್ಣ?
ಟೂರಿಸ್ಟಾಗಿ ಬಂದ್ಬಿಡು, ಟೂರಿಸ್ಟ್ ಟೂರಿಸ್ಟ್ ಪ್ಲೇಸು
ಹಾಂ, ಟೂರಿಸ್ಟ್, ಓಕೆ ಓಕೆ ಓಕೆ.
ಪ್ಲೇಸ್ದಾಗ ಬಂದ್ಬಿಡೋಣ. ನೀನು ಟೂ ಇಲ್ಲೇ ಎಲ್ಲಿ ಅಂದರೆ ಇಲ್ಲೇ ಟೂರಿಗೆ ಹೋಗ್ತಾ ಇದೀನಿ ಅಂತ ಬಂದ್ಬಿಡು, ಇಲ್ಲ ನಮ್ಮ ಫ್ರೆಂಡ್ ನೋಡಕ್ಕೆ ಹೋಗ್ತಾ ಇದೀನಿ, ಇಲ್ಲ ಒಂದು ಸ್ವಲ್ಪ ಅಗ್ರಿಕಲ್ಚರ್ದಾಗೆ ಒಂದು ಸ್ವಲ್ಪ ಏನೋ ಬಿಸ್ನೆಸ್ ಐತೆ ಅಂತ ನೀನು ಯಾರು ಯಾರು ಕೇಳೋಣ ಬಾರಣ್ಣ, ನಾನು ಅದೀನಿ, ನಾನು ನಿನ್ನ ಉಳಿಸ್ಕೊಡ್ತೀನಿ ಅಣ್ಣ. ನೀನು ಕೇ ಲಕ್ಷಾಂತರ ರೂಪಾಯಿ ವ್ಯವಹಾರ ನಾನು ಮಾಡಿಕೊಡ್ತೀನಿ ನಿನಗೆ. ಒಂದು ಹತ್ತು ಲಕ್ಷ ರೂಪಾಯಿ ಬೆಲೆ ಬಾಳ್ತತೆ ಅಂದರೆ ಒಂದು ಐದು ಲಕ್ಷ ರೂಪಾಯಿಗೆ ಮಾಡಿಕೊಡ್ತೀನಿ.
ಹ್ಞೂ ಸರಿ ಸರಿ. ನಾನು ಇಲ್ಲಿ ಮನೆಯಲ್ಲಿ ಎಲ್ಲಾದರೂ ಟೂರಿಗೆ ಹೋಗ್ತೀನಿ ಅಂತ ಹೇಳಿ ಬರಬೇಕಾ?
ಹಾಂ, ನೀನು ಮನೇಲಿ ಕೇಳಿದ್ರೆ ಇಲ್ಲೇ ಒಂದು ಸ್ವಲ್ಪ ಅಗ್ರಿಕಲ್ಚರ್ದು ಐತೆ, ಒಂದು ಸ್ವಲ್ಪ ಅದನ್ನ ಮಾಡ್ಕೊಂಬಂದ್ಬಿಡ್ತೀನಿ. ಭಾನುವಾರ ಬಂದು ಮನೆಗೆ ಯಾರು ಕೇಳಲ್ಲ ತಾನೇ ನಿನ್ನ?
ಅಲ್ಲ, ಮನೆಯಲ್ಲಿದ್ದರೆ ಅಮ್ಮ ಕೇಳ್ತಾರಲ್ಲ ಎಲ್ಲಿ ಹೋಗ್ತೀಯ ಅಂತ.
ಇಲ್ಲೇ ಒಂದು ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಡು ಸಾಕು.
ಹ್ಞೂ ಸರಿ, ಆಯ್ತು ಆಯ್ತು, ಓಕೆ ಓಕೆ.
ಸ್ವಲ್ಪ ರೊಕ್ಕ ಕೊಡ್ಬೇಕು, ಇಲ್ಲ ಅಗ್ರಿಕಲ್ಚರ್ದು ಒಂದು ಸ್ವಲ್ಪ ಇದೈತೆ, ಏನಾನ ಒಂದು ಬಿಸ್ನೆಸ್ ಮಾಡ್ಬೇಕಂತ ಬಾ. ಇದನ್ನೆಲ್ಲ ಹೇಳಕ್ಕೆ ಹೋಗ್ಬೇಡಣ್ಣ, ಅಮ್ಮಗೂ ಸಹ ಗೊತ್ತಾಗ್ಬಾರ್ದು ಇದು.
ಆಯ್ತು ಆಯ್ತು, ಓಕೆ ಓಕೆ.
ನಿನಗೆ ಅಣ್ಣ ನಿನ್ನ ಮೆಟ್ಟು ತಗೊಂಡು ನಿನ್ನ ಕೆರ ತಗೊಂಡು ನಾನು ಹೊಡೆದ್ಬಿಡು. ನಾನು ನಿನ್ನ ಅಲ್ಲಿಂದ ಇಲ್ಲಿ ಕರೆ ಕಳಿಸಿ ನಿನ್ನ ಟೈಮ್ ವೇಸ್ಟ್ ಮಾಡಿಬಿಟ್ಟೆ ಅಂದರೆ ನಿನ್ನ ಮೆಟ್ಟು ತಗೊಂಡು ನನಗೆ ಹೊಡೆದ್ಬಿಡು.
ಸರಿ ಸರಿ, ಓಕೆ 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 ಓಕೆ.
ನಂಬಿಕೆ ಐತಿಲ್ಲ ಅಣ್ಣ?
ಹಾಂ, ನಂಬಿಕೆ ಇದೆ, ನಂಬಿಕೆ ಇದೆ.
ಅಣ್ಣ ಮಾತು ಕೊಟ್ಟರೆ ನಾನು ಮಾತು ಮುತ್ತು ಅಂತ ನಂಬಿರೋ ಜನ. ಮಾತು ಕೊಟ್ಟೆ ಅಂದರೆ ನಿನಗೆ ಗೊತ್ತಾಕತ್ ಬಾ, ಇಲ್ಲಿಗೆ ಬಂದಾಗ ನಿನಗೆ ಗೊತ್ತಾಕತ್ತೆ ಏನು ಎಂತ ಅಂತ.
ಹ್ಞೂ ಸರಿ ಅಣ್ಣ, ಓಕೆ ಓಕೆ. ನಾನು ಇಲ್ಲಿ ಹೊರಡುವಾಗ ನಿಮಗೆ ಫೋನ್ ಮಾಡ್ತೀನಿ.
ನೀನು ದುಡ್ಡು ನಿನ್ನ ಖರ್ಚಿಗೆ, ನಿನ್ನ ಪೆಟ್ರೋಲು, ನಿನ್ನ ಡೀಸೆಲ್ಲು, ನಿನ್ನ ಊಟದ ಖರ್ಚಿಗೆ ಮಾತ್ರ ತಗೊಂಬ. ನನಗೂ ಒಂದು ರೂಪಾಯಿ ಕೊಡಬೇಡ, ಅವ್ರಿಗೂ ಒಂದು ರೂಪಾಯಿನೂ ಕೊಡಬೇಡ ನೀನು.
ಸರಿ ಸರಿ, ಓಕೆ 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 ಓಕೆ.
ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇಟ್ಕೊಂಬ ಸಾಕು ಅಷ್ಟೇ ನೀನು.
ಸರಿ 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 ಸರಿ.
ಬಸ್ ಚಾರ್ಜಿಗೆ ಮಾತ್ರ ಅಷ್ಟೇ.
ಹ್ಞೂ ಆಯ್ತು ಆಯ್ತು, ಓಕೆ.
ಕಾಲ್ ಮಾಡ್ತೀನಿ ನನಗೆ ಕರೆಕ್ಟ್.
ನಾನೀಗ ಈಗ ಶಾಪ್ ಒಂದು ಕ್ಲೋಸ್ ಮಾಡಬೇಕು, ಆಮೇಲೆ ಮನೆಗೆ ಹೋಗಿ ನಿಮಗೆ ನಾನು ಕಾಲ್ ಮಾಡ್ತೀನಿ.
ಹಾಂ, ಮನೆಗೆ ಯಾರಿಗೆ ಹೇಳ್ಬೇಡ, ನೀನು ಕಾರ್ ನೀವು ಒಬ್ಬನೇ ಬಂದು ಅಣ್ಣ ಆರಾಮ್ ಬರ್ಬೋದು.
ಸ
ನೈಟ್ ಕುಂದ್ರೆ ನೈಟ್ ಹತ್ತು ಗಂಟೆಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಿಟ್ಟಂದರೆ ಅಣ್ಣ ನೀನು ನಿಧಾನಕ್ಕೆ ಬಾ, ನಿಧಾನ. ಒಂದು ಬೆಳಗಿನ ಜಾವ ಐದು ಗಂಟೆಗೆ ಬರ್ತೀಯಾ, ಐದೂವರೆ ಐದೂವರೆ ಅನ್ನೋಷ್ಟಿಗೆ ನೋಡ್ಕೊಂತೀಯ, ಆರು ಗಂಟೆ ಐದೂವರೆ ಆರು ಗಂಟೆ ಅನ್ನೋಷ್ಟಿಗೆ ನೋಡ್ಕೊಂತೀಯ, ಹೋಗ್ಬಿಡ್ತೀಯ.
ಹ್ಞೂ
ಒಂದು ಹತ್ತು ನಿಮಿಷದ ಕೆಲಸ ಇಷ್ಟೇ.
ಸರಿ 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 ಅಣ್ಣ, ಓಕೆ ಅಣ್ಣ, ಓಕೆ ಓಕೆ.
ಹತ್ತು ಹತ್ತು ನಿಮಿಷನೂ ಆಗಲ್ಲ, ಎರಡು ಸೆಕೆಂಡ್ ಇಲ್ಲ ಎರಡು ನಿಮಿಷ ಒಂದು ನಿಮಿಷ ಆಗುತ್ತೆ. ನೋಡ್ಕೊಂತೀಯಾ, ನಿನ್ನ ಪಾಡಿಗೆ ನೀನು ಹೋಗ್ತೀಯ, ನನ್ನ ಪಾಡಿಗೆ ನಾನು ಹೋಗ್ತೀನಿ, ಫೋನಲ್ಲಿ ಕಾಂಟ್ಯಾಕ್ಟಲ್ಲಿ ಇರೋಣ.
ಹ್ಞೂ ಸರಿ ಸರಿ ಅಣ್ಣ, ಓಕೆ ಓಕೆ.
ಅಣ್ಣ ಎಂಟೂವರೆಗೆ ಹೊರಡ್ಬೇಕಾದ್ರೆ ನಾನು ಫೋನ್ ಹಾಕ್ತೀನಿ ನೋಡಿ ನಿನಗೆ, ನಾನು ಬಸ್ ಬಿಡ್ಬೇಕಾರೆ.
ಹ್ಞೂ ಸರಿ, ಆಯ್ತು ಆಯ್ತು.
ನಾನು ನಾನು ನಿನಗೆ ನಾನು ಹೊರ್ಟಾಗ ಫೋನ್ ಮಾಡ್ತೀನಿ, ಬಸ್ ಸಿಗ್ತದಲ್ಲ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಬಂದಾಗ ಫೋನ್ ಮಾಡ್ತೀನಿ.
ಸರಿ ಸರಿ, ಓಕೆ ಓಕೆ ಓಕೆ.
ಖುಷಿ ಮಾಡು, ಮತ್ತು ನಾನು ಬಂದು ಕಾಯಿಸ್ಬೇಡಣ್ಣ ನನ್ನ, ನಿನ್ನ ಕಾಲು ಮುಗಿತೀನಿ.
ಸರಿ ಸರಿ ಸರಿ. ಅಲ್ಲ, ನೀವು ನಾನು ಹೇಳಿದ ಮೇಲೆ ಹೊರಡಿ.
ಅವೇ ನಮ್ಗೆ ಯಾವಾಗ ಬಸ್ ಸಿಗಲ್ಲ ಅಣ್ಣ.
ಅದಕ್ಕೆ ನಾನು ನಿಮಗೆ ಒಂದು ಈಗ ನಾನು ಶಾಪ್ ಕ್ಲೋಸ್ ಮಾಡಿ ನಿಮಗೆ ಫೋನ್ ಮಾಡ್ತೀನಿ ಅಂತ.
ಹಾಂ ಸರಿ, ಅಲ್ಲ ನಮಗೆ ಎಂಟುವರೆಗೆ ಬಸ್ ಐತೆ ಇಲ್ಲಿಂದ ಡೈರೆಕ್ಟ್ ಬಸ್.
ಅದೇ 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 ನೀವು ಸುಮ್ಮನೆ ಬಂದು ನನಗೆ ಪದೇ ಪದೇ ಕಾಲ್ ಮಾಡೋದು, ನಾ ತೆಗೆಯದೇ ಇರೋದು, ಅದು ಚೆನ್ನಾಗಿರಲ್ಲ.
ಹಾಂ ಕರೆಕ್ಟ್ ಕರೆಕ್ಟ್, ನೀನು ಹೇಳೋದು ಪಕ್ಕ ಐತೆ, ಮಾತು ಖರೆ ಐತಿ ನಿಮ್ಮದು.
ಹ್ಞೂ ಅದೇ, ಅದಕ್ಕೆ ನಾನು ಫೋನ್ ಮಾಡ್ತೀನಿ ನಿಮಗೆ.
ಎಷ್ಟು ಗಂಟೆಗೆ ಮಾಡ್ತೀಯಾ?
ನಾನು ಈಗ ಒಂದು ಈಗ ಗಂಟೆ ಈಗ ಏಳು ಏಳು ಗಂಟೆ ಆಗ್ತಾ ಬಂತಲ್ಲ, ನಮ್ಗೆ ಒಂಚೂರು ಮಸೀದಿಗೆಲ್ಲ ಹೋಗ್ಲಿಕ್ಕೆ ಉಂಟು ಇವತ್ತು.
ಹಾಂ.
ಮಸೀದಿಗೆಲ್ಲ ಹೋಗಿ ಬಂದು ನಿಮಗೆ ಫೋನ್ ಮಾಡ್ತೀನಿ ನಾನು.
ಸರಿ ಸರಿ ಅಣ್ಣ, ಕರೆಕ್ಟ್ ನನಗೆ ಎಂಟೂವರೆ ಒಂಬತ್ತು ಗಂಟೆಗೆ ಒಂಬತ್ತುವರೆ ತನಕ ನನಗೆ ಬಸ್ ಐತೆ.
ಸರಿ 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 ಅಣ್ಣ, ಓಕೆ ಓಕೆ ಓಕೆ.
ನಾನು ಬಿಡ್ಬೇಕಾದ್ರೆ ಫೋನ್ ಮಾಡ್ತೀನಿ, ನೀನು ಬೇಗ ಕಾಲ್ ಮಾಡು ಮಸೀದಿಗೆ ಹೋಗಿ.
ಸರಿ ಸರಿ ಸರಿ.
ಹಾಂ, ಚೆನ್ನಾಗಿ ಬೇಡ್ಕೊಂಬಾರಣ್ಣ ಮಸೀದಿಗೆ ಹೋಗಿ.
ಓ ಆಯ್ತು, ಸರಿ ಅಣ್ಣ.
ಹಾಂ ಸರಿ.